ಎಲ್ಲರೂ ಹೋಮ್ವರ್ಕ್ ಇಟ್ರಿ? ಓಕೆ.
ಏ ಕೊಡ್ಲಿ ಇಲ್ಲಿ ನನಗೆ. ಏ ತೋರ್ಸ್ಲೆ, ನನಗೆ ತೋರ್ಸ್ಲೆ, ಕೊಡ್ಲಿ ಇಲ್ಲಿ. ಲೇ ತಡಿ ಇಲ್ಲ, ಕೊಡ್ತೇನೆ. ಏ ಕೊಡ್ಲಿ ಇಲ್ಲಿ. ಏ ಸುಮ್ಮನಿರ್ಲೆ.
ಎಲ್ಲ ಸೌಂಡ್ ಬರಕತ್ತಲ್ಲ, ಏನದು?
ಲೇ ಕೊಡಲೇ, ಕೊಡಲೇ ಇಲ್ಲಿ ಅಂದೆ ನಾನು. ಲೇ ತೋರ್ಸಲೇ, ಲೇ ತಡೀಲೇ.
ಲೇ ಸಾಮಾನು, ಎಲ್ಲಿ ಅದು? ಆವಾಗ್ಲಿಂದ ಮಾತಾಡ್ತಿದ್ದೀರಿ ಇಬ್ರು.
ಲೇ ಸರ್ಲಿ ಸರ್ಲಿ.
ಎಲ್ಲಿ ಅದು ಹೋಮ್ವರ್ಕ್ ಮಾಡಕತ್ತಿ ಇಲ್ಲಿ ಬಂದು?
ಹ್ಞೂ, ಸ್ವಲ್ಪ ಹೋಮ್ವರ್ಕ್ ಬ್ಯಾಲೆನ್ಸ್ ಇತ್ತು ಸರ್.
ಹೋಮ್ವರ್ಕ್ ಅಂದ್ರೆ ಗೊತ್ತೈತಿಲ್ಲ, ಹೋಮ್ ಅಂದ್ರೆ ಮನಿ, ಮನ್ಯಾಗ ವರ್ಕ್ ಮಾಡೋದು, ಇಲ್ಲಿ ಬಂದು ಮಾಡಕತ್ತಿ.
ಸರ, ಹೋಮ್ ಅಂದ್ರೆ ಮನೆ, ಹೋಮ್ವರ್ಕ್ನ ನೀವು ಮನೆ ಬಂದು ಕೇಳಬೇಕು, ಇಲ್ಲಿ ಕೇಳಿದ್ರೆ ನಾನೇನು ಮಾಡಲಿ?
खत्म, bye bye, tata, good bye, गया।
ನಿನಗೆ ಎಜುಕೇಷನ್ ಅಂದ್ರೆ ಏನಂತ ಗೊತ್ತೈತಿ? ಎಜುಕೇಷನ್ ಸಿಸ್ಟಮ್ ಅಂದ್ರೆ ಗೊತ್ತೈತಿ?
ಅರೆ ಗೊತ್ತಲ್ಲ ಸರ್.
ಸರಿ ಹೇಳಪ್ಪ ನೋಡೋಣ.
ಹಾಂ ಹಾಂ, Education is a education system where less educated people want to get a more educated people for more educated people to get a educated. So this is called education system.
मारो हमको, मारो हमको, जिंदा मत छोड़ो सालो। हम कोई मंदिर का घंटा है कि कोई भी आके बजा जाता है।
ಏನು ಹೇಳದವನ? ನಾನೇನಾರು ಕೇಳಿದ್ರೆ ಇನ್ನೇನಾರು ಹೇಳ್ತಾನ. ಸುಮ್ಮನೆ ಇರೋದು ಚಲೋ ನಾನು. ಆಯ್ತು ಬಿಡಪ್ಪ, ಭಾರಿ ಶಾಣೆ ಇದ್ದಿ, ಕೂತ್ಕ.
ಏ ಬ್ಲ್ಯಾಕಿ, ಅರ್ಥ ಆಗ್ಲಿಲ್ಲಲ್ಲ, ಸಂಜೆ ಟ್ಯೂಷನಿಗೆ ಬಾ, ಹೇಳ್ಕೊಡ್ತೇನೆ. ಏ ಮುಚ್ಚ ಕುತ್ಕಾಳ. May come in sir? ಲೇ ಸಾಮಾನ್, ನೀನು ಡವ್ ಬಂದಲೇ.
ಯಾಕಮ್ಮ ಇಷ್ಟು ಲೇಟಾಗಿ ಬಂದಿದ್ದು?
ನಮ್ಮ ಕಾರ್ ಡ್ರೈವರ್ ಲೇಟ್ ಮಾಡಿದೆ ಸರ್.
ಯಾವಾಗಲೂ ಇದ ನೋಡಿ ನಿಂದು. ಬಾ ಒಳಗೆ. ಲೇ ಸಾಮಾನ್, ಮೊನ್ನೆ ಎಕ್ಸಾಮ್ ಮಾಡಿತ್ತಲ್ಲ, ಫೇಲ್ ಆಗಿ ನೀನು ಅದ್ರಾಗ. ನೆಕ್ಸ್ಟ್ ಸತಿ ಬರ್ಬೇಕಾದ್ರೆ ನಿಮ್ಮ ಪೇರೆಂಟ್ಸ್ ಕರ್ಕೊಂಬಾ ನೀನು. ನಿಮ್ಮ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕು ನಾನು.
ಅರೆ ಸರ್, ಅವರೇ ನಿಮ್ಮ ಹತ್ರ ಮಾತಾಡ್ಬೇಕಂತಿದ್ರು. ಸರಿ ಸರ್, ಕರ್ಕೊಂಬರ್ತೀನಿ.
ಅವ್ರು ನನ್ನ ಹತ್ರ ಮಾತಾಡ್ಬೇಕಂತ ಏನಂತ ವಿಷಯ?
ನಾನು ಫೇಲ್ ಆಗಿರೋದು ಹೇಳಿದೆ ಸರ್, ಅದಕ್ಕೆ ಅವರೇ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಅಂದರು.
ಹೌದಾ, ಏನು ಮಾತಾಡ್ತದಂತ ಬಂದು?
ನೀನು ಫೇಲ್ ಆಗಂಗೆ ಪಾಠ ಮಾಡಲ್ಲ, ಯಾವನ ಅವನು ತೋರ್ಸವನಿಗೆ ಒಂದು ಗತಿ ಕಾಣಿಸ್ತಾನೆ ಅಂತ ಅಂದರು ಸರ್.
ಹಾಂ, ಇಲ್ಲಿ ಬ್ಯಾಡಲಿ.
ಹ್ಞೂ.
ಅದು ಬಿಡು ಹೋಗ್ಲಿ. ಹೇ ಮಿಸ್ ಕಾಲ್, ನಿನ್ನೆ ಯಾಕೆ ಬಂದಿರಲಿಲ್ಲ ನೀನು?
ಹ್ಞೂ, ಕೈ ನೋಯ್ತಿತ್ತು ಸರ್.
ಹೌದಾ?
ಹ್ಞೂ.
ನಿನ್ನ ಕೈ ಹತ್ರ ಶರ್ಟ್ ಹರ್ದತ್ ನೋಡು.
ಹಾಂ, ಎಲ್ಲಿ ಸರ್? ಕೈ ನೋಯ್ತಿತ್ತು ಸರ್.
ನನಗೆ ಸುಳ್ಳು ಹೇಳ್ತೀಯ ನೀನು? ಹಿಂಗೆ ಮಾಡ್ಕೊಂತ ಹೋದ್ರೆ ನೀವೆಲ್ಲ ಓದಿ India ಗೆ ಒಳ್ಳೆ ಹೆಸರು ತಂಬರೋದು ಯಾವಾಗ?
ಯಾಕೆ ಸರ್, India ನ ಹೆಸರು ಚೆನ್ನಾಗಿಲ್ವಾ?
ಏ ಸಾಮ, ನಿನಗೆ ತಾಯಿ ಬಗ್ಗೆ ಒಂದು ಪ್ರಬಂಧ ಬರ್ಕೊಂಬ ಅಂತ ಹೇಳಿದ್ನಲ್ಲ, ಬರ್ಕೊಂಬಂದಿಯಾ?
ಹ್ಞೂ, ಬರ್ಕೊಂಬಂದೆ ಸರ್.
ಹೇಳಿ ನೋಡೋಣ ಹಂಗಾದ್ರೆ.
ದೇವರು ಕೊಟ್ಟ ಅತ್ಯುತ್ತಮ ಕೊಡುಗೆ ತಾಯಿ. ತಾಯಿಯ ಸ್ಥಾನವನ್ನು ಯಾರೂ ತೆಗೆದುಕೊಳ್ಳುವುದಿಲ್ಲ. ತಾಯಿ ಜೀವನದ ಮೊದಲ ಸ್ನೇಹಿತ ಮತ್ತು ಶಿಕ್ಷಕಿ. ತಾಯಿ ಮಗುವಿಗೆ ಆತ್ಮವಿಶ್ವಾಸ ಮತ್ತು ಆತ್ಮನಂಬಿಕೆಯ ಬಗ್ಗೆ ಕಲಿಸುತ್ತಾರೆ. ತಾಯಿಯ ಪ್ರೀತಿ ಅವರ ಮಗುವಿಗೆ ಇರುವ ಏಕೈಕ ಪ್ರೀತಿ. ತಾಯಿ ತನ್ನ ಮಗುವಿಗೆ ಏನು ಬೇಕಾದರೂ ತ್ಯಾಗ ಮಾಡಬಹುದು. ತಾಯಿಯ ಸ್ಥಾನವನ್ನು ಯಾರೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ತಾಯಂದಿರು ಕುಟುಂಬದ ಭಾವನಾತ್ಮಕ ಬೆನ್ನೆಲುಬು. ಅವರು ಅತ್ಯಂತ ಕ್ಷಮಿಸುವ ಸ್ವಭಾವವನ್ನು ಹೊಂದಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ತಾಯಿ ರತ್ನ, ಅವಳ ಮಗುವಿಗೆ ಸಂತೋಷದ ಮೂಲ.
ಹ್ಞೂ.
ಅಮ್ಮ, ನಿನಗಾಗಿ ನನ್ನ ಹೃದಯ ತುಂಬಿದೆ. ನೀನು ನನ್ನ ಜೀವನದ ಬೆಳಕು, ನನ್ನ ಪ್ರೀತಿಯ ದೇವತೆ. ಅಮ್ಮ, ನೀನು ನನಗೆ ಕೊಟ್ಟ ಪ್ರೀತಿ, ತ್ಯಾಗ ಮತ್ತು ಮಾರ್ಗದರ್ಶನಕ್ಕಾಗಿ ನಾನು ಸದಾ ಕೃತಜ್ಞತರಾಗಿರುತ್ತೇನೆ. ಅಮ್ಮ, ನೀನು ನನ್ನ ಬದುಕಿನ ಸ್ಫೂರ್ತಿ. ನಿನ್ನಿಂದ ನಾನು ಬಲಶಾಲಿಯಾಗಿದ್ದೇನೆ.
ಅಮ್ಮ, ನಿನ್ನ ಪ್ರೀತಿಯ ಮೌಲ್ಯ. ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ಅಮ್ಮ, ನೀನು ನನ್ನ ಜೀವನದ ಬೆನ್ನೆಲುಬು. ನಿನ್ನ ಋಣವನ್ನು ನಾನು ಎಂದಿಗೂ ತೀರಿಸಲಾರೆ. ಅಮ್ಮ, ನೀನು ನನಗೆ ಕೊಟ್ಟ ಪ್ರೀತಿಗಾಗಿ, ತ್ಯಾಗಕ್ಕಾಗಿ ಮತ್ತು ಸಹನೆಗಾಗಿ ನಾನು ನಿನಗೆ ಚಿರಋಣಿಯಾಗಿರುತ್ತೇನೆ. ಅಮ್ಮ, ನಿನ್ನನ್ನು ಪ್ರೀತಿಸುತ್ತೇನೆ. I love you ಅಮ್ಮ.